ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ಗೆ ಸ್ವಾಗತ. ಆಗ್ನೇಯ ಕ್ಷೇತ್ರ ಮತದಾರರ ಪಟ್ಟಿಯಿಂದ ಕೆಲ ಶಿಕ್ಷಕರನ್ನು ಕೈಬಿಡಲಾಗಿದೆ ಎಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಹೊಸ ಮತದಾರರ ಸೇರ್ಪಡೆ ನೋಂದಣಿಯಿಂದ ವಂಚಿತರಾದ ಉಪನ್ಯಾಸಕರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂವಿಧಾನದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಪವಿತ್ರವಾದದ್ದು. ಆದರೆ ನಮ್ಮ ಹಕ್ಕನ್ನು ಮೊಟಕುಗೊಳಿಸಿರುವುದು ಬೇಸರದ ಸಂಗತಿ.
3 ವರ್ಷದ ಮಾನದಂಡದಂತೆ 3 ವರ್ಷದ ಮೇಲ್ಪಟ್ಟು ಸೇವೆ ಸಲ್ಲಿಸುತ್ತಿರುವಂಥ ಎಲ್ಲ ಖಾಸಗಿ ಅನುದಾನಿತ ಕಾಲೇಜುಗಳ ಶಿಕ್ಷಕರು, ಉಪನ್ಯಾಸಕರುಗಳು ನೂತನ ಮತದಾರ ಪಟ್ಟಿ ಸೇರ್ಪಡೆಗೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಅರ್ಜಿ ಸಲ್ಲಿಸಿದ್ದು, ಎಲ್ಲ ದಾಖಲೆಗಳು ಸರಿಯಾಗಿದ್ದರೂ ಕೂಡ ಯಾವುದೇ ಮಾಹಿತಿ ನೀಡದೆ ಮತದಾರರ ಪಟ್ಟಿಯಿಂದ ಅವರನ್ನು ವಂಚಿತರನ್ನಾಗಿಸಿರುವುದು ಇವತ್ತು ಖಂಡನೀಯ. ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಚುನಾವಣಾ ಆಯೋಗ ಹಾಗೂ ತಹಶೀಲ್ದಾರ್ ಅವರು ಪರಿಶೀಲನೆ ನಡೆಸಿ ಸರಿಯಾಗಿರ್ತಕ್ಕಂಥ ಸಮಜಾಯಿಷಿ ಉತ್ತರವನ್ನು ನೀಡಬೇಕು. ಈಗೇನು ವಂಚಿತರಾಗ್ತಕ್ಕಂಥ ಮತದಾರ ಪಟ್ಟಿನ ವಂಚಿತರಾದ ಮತದಾರರಿಗೆ ಸೇರ್ಪಡೆಗೆ ಅವಕಾಶ ಕೊಟ್ಟು ಅವರಿಗೆ ಆಗ್ನೇಯ ಕ್ಷೇತ್ರದ ಚುನಾವಣೆ 6ನೇ ತಾರೀಕಿಗೆ ನಡೆಯುತ್ತೆ, ಅವತ್ತು ಚುನಾವಣೆಗೆ ಅವಕಾಶವನ್ನು ನೀಡಿಕೊಡ್ಬೇಕಂತ ಹೇಳಿ ಜಗಳೂರು ತಾಲೂಕಿನ ನಾವು ಎಲ್ಲ ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ನಾನು ಒತ್ತಾಯಿಸ್ತಿದ್ದೇನೆ.
ಈಗ ಆಗ್ನೇಯ ಕ್ಷೇತ್ರದ ಶಿಕ್ಷಕರ ಕ್ಷೇತ್ರದ ಒಂದು ಮತದಾನದ ಒಂದು ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಈ ಕಳೆದ ಒಂದು 4 ತಿಂಗಳ ಹಿಂಚೆ ಏನ್ ಮಾಡ್ತಾ ಹೋಗಿದ್ವಿ, ಅಲ್ಲಿ ಶಿಕ್ಷಕರ ಮತದಾರ ಪಟ್ಟಿಯನ್ನು ಸೇರಿಸ್ಬೇಕಂತ ಅನ್ಕೊಂಡು ಎಲ್ಲ ಅರ್ಜಿಯನ್ನು ತೆಗೆದುಕೊಂಡು ತಹಸೀಲ್ದಾರ್ ಅವರ ಒಂದು ಕಚೇರಿಯಲ್ಲಿ ಇರ್ತಕ್ಕಂಥ ಚುನಾವಣೆ ಇಲಾಖೆಗೆ ಕೊಟ್ಟಿದ್ವಿ.
ಸುಮ್ಮನೆ ಕೇಳೋಣ.
ಆ ಚುನಾವಣೆಯ ಒಂದು ಶಾಖೆಯವರು ಏನ್ ಮಾಡಿದ್ದಾರೆ ಏನು ಗೊತ್ತಿಲ್ಲ, ನಾವು ಅರ್ಜಿಯನ್ನೆಲ್ಲ ಒಂದು ತಿರಸ್ಕರಿಸಿ ನಮ್ಮ ಒಂದು ಮತದಾರರ ಪಟ್ಟಿಯಿಂದ ಅವರು ಕೈ ಬಿಟ್ಟಿದ್ದಾರೆ. ಅದಕ್ಕೆ ರೀಸನ್ ತಿರಸ್ಕಾರ ಮಾಡೋದಕ್ಕೋಸ್ಕರನೂ ಮಾಹಿತಿ ಕೊಟ್ಟಿಲ್ಲ ನಮಗೆ. ಹಾಗಾಗಿ ನಮಗೆ ಒಂದು ಮತದಾರ ಪಟ್ಟಿಯಲ್ಲಿ ನಮಗೆ ನಮ್ಮನ್ನು ಸೇರಿಸ್ಕೊಳ್ಬೇಕು, ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಬೇಕು ಎಂಬುದಾಗಿ ನಾವು ಇವತ್ತು ಹೋರಾಟ ಮಾಡ್ತೀವಿ.
ಒತ್ತಾಯ ಮಾಡ್ತಾರೆ. ಓಕೆ.